ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನೆಚ್ಚಿನ ಶ್ರೀನಿವಾಸ್ ಗುರೂಜಿ. ಈ ಕಳತ್ರ ದೋಷ ಮತ್ತು ಕುಂಭ ವಿವಾಹ ಕದ್ಲಿ ವಿವಾಹದ ಈ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೀನಿವಾಸ್ ಗುರೂಜಿ. ನಮ್ಮ ಚಾನಲ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೂ ಈ ವಿಡಿಯೋಗೆ ಸ್ವಾಗತ. ನಾವಿವತ್ತು ಈ ವಿಡಿಯೋದಲ್ಲಿ ಕುಂಭವಿವಾಹ ಮತ್ತು ಕದಳಿ ವಿವಾಹದ ಬಗ್ಗೆ ನಾವಿವತ್ತು ತಿಳಿದುಕೊಳ್ಳೋಣ. ಮತ್ತು ಕುಂಭವಿವಾಹ ಮತ್ತು ಕದಳಿ ವಿವಾಹ ಮಾಡಿಸೋರು ಈ ವಿಡಿಯೋ ತಪ್ಪದೀರ ನೋಡಿ ಅಂತ. ಮತ್ತು ಎಲ್ಲರೂ ಕೂಡ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕುಂಭವಿವಾಹದ ಬಗ್ಗೆ ಮತ್ತು ಕದಲಿ ವಿವಾಹದ ಬಗ್ಗೆ ಪೂರ್ತಿಯಾದಂಥ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಕುಂಭವಿವಾಹ ಮತ್ತು ಕದಲಿ ವಿವಾಹ ಯಾವ ರೀತಿ ಮಾಡಬೇಕು, ಅದನ್ನು ಎಲ್ಲಿ ಮಾಡಬೇಕು, ಯಾರಿಗೆ ಕಳತ್ರ ದೋಷಗಳಿದೆ, ಯಾರಿಗೆ ವಿವಾಹದಲ್ಲಿ ಅಡೆತಡೆಗಳಾಗ್ತಾ ಇದೆ, ಯಾರಿಗೆ ಎರಡು ಮದುವೆ ಯೋಗಗಳಿದೆ, ಕಳತ್ರ ದೋಷಗಳಿದೆ, ಜಾತಕದಲ್ಲಿ ಯಾರಿಗೆ ಕುಂಭ ವಿವಾಹ ಮಾಡಬೇಕು, ಯಾರಿಗೆ ಕದಲಿ ವಿವಾಹ ಮಾಡಬೇಕು ಅಂತ ಹೇಳಿದ್ದಾರೆ, ಇದನ್ನೆಲ್ಲ ನಾನು ಸವಿಸ್ತಾರವಾಗಿ ನಾನು ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೇನೆ. ಕದಲಿ ವಿವಾಹ ಮತ್ತು ಕುಂಭ ವಿವಾಹವನ್ನು ಮಾಡಿಸಬೇಕು ಅಂದ್ಕೊಳ್ಳೋರಿದ್ದರೆ ಈ ಕೆಳಗಡೆ ಇರ್ತಕ್ಕಂಥ ಇದು ನನ್ನ ನಂಬರ್, ಈ ನಂಬರ್ಗೆ ನೀವು ಸಂಪರ್ಕ ಮಾಡಿ. ನಾನೇ ಖುದ್ದಾಗಿ ಬಂದು ನಿಮಗೆ ಕದಲಿ ವಿವಾಹ ಮತ್ತು ಕುಂಭ ವಿವಾಹವನ್ನು ನಾನೇ ಮಾಡಿಸಿಕೊಡ್ತೇನೆ. ಮತ್ತು ಜಾತಕಗಳನ್ನು ಪರಿಶೀಲನೆ ಮಾಡಿಸ್ಕೊಳ್ಬೇಕು ಅಂದರೂ ಕೂಡ ಇಲ್ಲಿ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗಳನ್ನು ನೀವು ಕೂಡ ಸಂಪರ್ಕ ಮಾಡಿ ನಮ್ಮನ್ನು ಭೇಟಿಯಾಗ್ಬೋದು. ಜಾತಕದಲ್ಲಿ ಕುಂಭ ವಿವಾಹ ಮತ್ತು ಕದಲಿ ವಿವಾಹ ಮಾಡಿಸುವಂತಹ ಅವಶ್ಯಕತೆ ಯಾಕೆ ಬರುತ್ತೆ? ಮೊದಲನೇದಾಗಿ ಎರಡು, ಒಂದು ಕುಂಭ ವಿವಾಹ, ಒಂದು ಕದಲಿ ವಿವಾಹ. ನೋಡಿ, ಕುಂಭ ವಿವಾಹ ಮಾಡುವಂಥದ್ದು ಹೆಣ್ಣು ಮಕ್ಕಳಿಗೆ, ಕದಲಿ ವಿವಾಹ ಮಾಡುವಂಥದ್ದು ಗಂಡು ಮಕ್ಕಳಿಗೆ. ಕುಂಭ ವಿವಾಹ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಕಳತ್ರ ದೋಷಗಳ ನಿವಾರಣೆ ಆಗೋದಕ್ಕೆ, ಜಾತಕದಲ್ಲಿ ಪಾಪಗ್ರಹಗಳ ದೃಷ್ಟಿಯಿಂದ 6ನೇ ಮನೆ, 8ನೇ ಮನೆ ಮತ್ತು 7ನೇ ಮನೆಯಲ್ಲಿ ಪಾಪಗ್ರಹಗಳು, ಲಗ್ನದಲ್ಲಿ ಪಾಪಗ್ರಹಗಳು, ಹೀಗೆ 7ನೇ ಮನೆ ಅದು ಮದುವೆ ಆಗುವಂತಹ ಜಾಗದಲ್ಲಿ ಪಾಪಗ್ರಹಗಳು ಕೂಡಿದ್ರೆ ಹಾಗಾಗಿ ಎರಡು ಮದುವೆ ಯೋಗಗಳು, ಅದಕ್ಕಿಂತ ಹೆಚ್ಚಿನ ಮದುವೆ ಯೋಗಗಳು ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಹೀಗೆ ಇರುವಂತಹ ಜಾತಕಗಳಲ್ಲಿ ಈ ದೋಷ ಕಂಡು ಬರುತ್ತೆ. ಅದನ್ನ ಕಳತ್ರ ದೋಷ ಅಂತ ಹೇಳಿ ಕರೀತಾರೆ. ಮತ್ತು ಇದರಿಂದ ಏನಾಗುತ್ತೆ ಸಮಸ್ಯೆ ಅಂದರೆ, ವಿವಾಹದಲ್ಲಿ ಅಡೆತಡೆ, ತುಂಬ ದಿನಗಳಾದರೂ ವಿವಾಹ ಆಗೋದು ಲೇಟ್ ಆಗುತ್ತೆ. ಹಾಗಾಗಿ ಕೆಲವು ಕುಜದೋಷಗಳಲ್ಲಿ ಇದ್ರೆ ಹೆಣ್ಣು ಮಕ್ಕಳಿಗೆ ಮದುವೆ ಲೇಟ್ ಆಗುತ್ತೆ. ಹಾಗಾಗಿ ಕುಜದೋಷವನ್ನು ಪರಿಹಾರ ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ಕುಂಭವಿವಾಹವನ್ನು ಕೂಡ ಇದಕ್ಕೆ ಕಳತ್ರ ದೋಷವನ್ನು ನಿವಾರಣೆ ಮಾಡಲಿಕ್ಕೆ ಕುಂಭವಿವಾಹ ಮಾಡೋದು ಸೂಕ್ತ ಅಂತ ಹೇಳಿ ಹೇಳ್ತಾರೆ. ಹೀಗೆ ಈ ಕುಂಭವಿವಾಹ ಅಂದರೆ ಏನು? ಹಾಗಾದರೆ ಕುಂಭವಿವಾಹ ಯಾಕೆ ಮಾಡಬೇಕು? ಕಳತ್ರ ದೋಷ ನಿವಾರಣೆ ಅದರಿಂದ ಯಾವ ರೀತಿಯಾಗಿ ಪರಿಹಾರ ಆಗತ್ತೆ? ಮೊದಲನೇದಾಗಿ ಕುಂಭವಿವಾಹ ನೋಡಿ, ಕುಂಭ ಅಂತಂದರೆ ಮಡಿಕೆ. ಮಡಿಕೆಗೆ ಹೆಣ್ಣು ಮಕ್ಕಳ ಕೈಯಲ್ಲಿ ಯಾರಿಗೆ ಈ ಕಳತ್ರ ದೋಷ ಇದೆ, ಯಾರಿಗೆ ಕುಜದೋಷ ಇದೆ, ಯಾರಿಗೆ ಮದುವೆ ನಿಧಾನ ಆಗ್ತಾ ಇದೆ.